ಕಲ್ಲಡ್ಕದ ಚೆಂಡೆ ಶ್ರೀ ಕಲ್ಲುರ್ಟಿ ಕ್ಷೇತ್ರದಲ್ಲಿ ಪುಳಿಂಚ ಪ್ರಶಸ್ತಿ ಪ್ರದಾನ ಮಹಿಮೆಯ ಮಹಾಮಾತೆ ಕೃತಿ ಬಿಡುಗಡೆ ಕಾರ್ಯಕ್ರಮವು ಮೇ ಇಪ್ಪತ್ತ ನಾಲ್ಕರಂದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ ಎಂದು ಪುಳಿಂಚ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಧರ್ ಶೆಟ್ಟಿ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಯಕ್ಷಗಾನದ ಹಿರಿಯ ಕಲಾವಿದ ನವರಸ ನಾಯಕ ದಿವಂಗತ ಪುಳಿಂಚ ರಾಮಯ್ಯ ಶೆಟ್ಟಿಯವರ ಸಂಸ್ಮರಣಾರ್ಥ ಪಂಚಮ ವಾರ್ಷಿಕ ಪುಳಿಂಚ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ತೆಂಕುತಿಟ್ಟಿನ ಹಿರಿಯ ಯಕ್ಷಗಾನ ಕಲಾವಿದರಾದ ಬೋಳಾರ ಸುಬ್ಬಯ್ಯ ಶೆಟ್ಟಿ, ಸಂಜಯ ಕುಮಾರ್ ಶೆಟ್ಟಿ ಗೋಣಿಬೀಡು ಮತ್ತು ಮೆಜಾರು ತಿಮ್ಮಪ್ಪ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತೈದನೇ ಸಾಲಿನ ಪುಳಿಂಚ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕೋಶಾಧಿಕಾರಿ ಪ್ರತಿಭಾ ಎಸ್ ಶೆಟ್ಟಿ, ಪ್ರೊಫೆಸರ್ ಭಾಸ್ಕರ್, ಜನಾರ್ದನ ಅಮ್ಮುಂಜೆ, ಚೆಂಡೆ ಸತೀಶ್ ಪೂಜಾರಿ ಉಪಸ್ಥಿತರಿದ್ದರು.
ನಿಮಗೆ ತಿಳಿದು ತಿಳಿದಿರುವಂತೆ ಯಕ್ಷಗಾನ ರಂಗದ ಶ್ರೇಷ್ಠ ಕಲಾವಿದ, ಹಿರಿಯ ಬಣ್ಣದ ವೇಷಧಾರಿ, ತುಳು ಕನ್ನಡ ಪ್ರಸಂಗಗಳ ಹಾಸ್ಯ ನಟ, ಎಂಟು ಪ್ರಸಂಗಗಳನ್ನು ಬರೆದಂತಹ ಹಾಗೂ ಇನ್ನೂರೈವತ್ತಕ್ಕಿಂತಲೂ ಮಿಕ್ಕಿ ಕ್ಯಾಸೆಟ್ಗಳಿಗೆ ಪ್ರಸಂಗ ರಚನೆಯನ್ನು ಮಾಡಿದಂತಹ, ಯಕ್ಷಗಾನಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿಯ ವೇಷಗಳನ್ನು ಮಾಡುತ್ತಿದ್ದ, ಟೂರಿಂಗ್ ಮೇಳವನ್ನು ನಡೆಸುತ್ತಿದ್ದಂಥ ಯಕ್ಷ ದಶಾವತಾರಿ ದಿವಂಗತ ಪುಳಿಂಜ ರಾಮಯ್ಯ ಶೆಟ್ಟಿ ಇವರು ಧರ್ಮಸ್ಥಳ, ಮುಲ್ಕಿ, ಕೂಡ್ಲು, ಇರಾ, ಕರ್ನಾಟಕ, ಕುದ್ರೋಳಿ, ಇರುವೈಲು, ಕದ್ರಿ, ಮಂಗಳದೇವಿ ಇತ್ಯಾದಿ ಮೇಳಗಳಲ್ಲಿ ನಲವತ್ತೇಳು ವರ್ಷಗಳ ಸುದೀರ್ಘ ತಿರುಗಾಟ ನಡೆಸಿ ತೆಂಕುತಿಟ್ಟಿನ ಮೇರು ಕಲಾವಿದರಾಗಿ ಮೆರೆದವರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದ ಶ್ರೀಯುತರು ಕೇವಲ ತನ್ನ ಅರವತ್ಮೂರರ ವಯಸ್ಸಿನಲ್ಲಿ, ಅಂದರೆ ಎರಡು ಸಾವಿರದ ಎರಡು ಜುಲೈ ಇಪ್ಪತ್ತೆರಡರಂದು ಆಕಸ್ಮಿಕವಾಗಿ ನಮ್ಮನ್ನು ಅಗಲಿದರು. ಅವರ ಯಶ ಹೆಸರನ್ನು ಶಾಶ್ವತವಾಗಿ ಇರಿಸಿಕೊಳ್ಬೇಕೆಂಬ ನಿಟ್ಟಿನಲ್ಲಿ ಸ್ಥಾಪನೆಯಾದಂತಹ ಪುಳಿಂಚ ಸೇವಾ ಪ್ರತಿಷ್ಠಾನ ಎರಡು ಸಾವಿರದ ಹದಿಮೂರರಿಂದ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಪುಳಿಂಚ ಸಂಸ್ಮರಣೆ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಅವರು ತಾನು ಗತಿಸಿ ಹೋಗುವ ಸಂದರ್ಭದಲ್ಲಿ ನೆಲೆಯಾಗಿದ್ದಂಥ ಬಂಟ್ವಾಳ ತಾಲೂಕಿನ ಬಾಳ್ತಿಲ ಗ್ರಾಮದ ಚಿಂಡೆ ಎಂಬಲ್ಲಿ ಕಲ್ಲುರ್ಟಿ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇದೆ. ಈಗಾಗಲೇ ಎರಡ್ ಸಾವಿರದ ಹದಿಮೂರರಿಂದ ಸತತವಾಗಿ ಹದಿನೈದು ಹಿರಿಯ ಕಲಾವಿದರಿಗೆ ಸನ್ಮಾನವನ್ನು ಪುಳಿಂಚ ಪ್ರಶಸ್ತಿ ಪ್ರದಾನ ಪ್ರದಾನವನ್ನು ಮಾಡಲಾಗಿದೆ.